ಈಗ ಯಾರಾದರೂ ನಿಮಗೆ ಬಂದು ತುಂಬ ಹೊಟ್ಟೆ ಹಸಿತದೆ, ಏನಾದರೂ ಕೊಡಿಸಿ ಅಂದರೆ ಏನು ಏನು ಕೊಡಿಸ್ತೀರಾ?
ಕೈ ತುತ್ತು ಕೊಟ್ಟೋರ ಕಂಕಣವಾತೀನಿ.
ಶ್ರೀ ಗೊರವನಹಳ್ಳಿ ಶುಭ ಕ್ಷೇತ್ರದಲ್ಲಿ ಶ್ರೀಲಕ್ಷ್ಮಿ ಇರುವಳಿಲ್ಲಿ.
ನಮಸ್ತೆ, ನಮಸ್ಕಾರ ಬಾಸು, ಎಲ್ರಿಗೂ K V creations official YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಹೊಸದು ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ.
ನೀವಿನ್ನೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಹಾಗೆ K V creations official YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಮತ್ತಿನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ.
ನೀವೇನಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ಬೆಂಗಳೂರಿಂದ ಒಂದು ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ಮತ್ತು ತುಮಕೂರಿಂದ ನೀವೇನಾದ್ರು ಬರ್ತೀನಿ ಅಂತಂದರೆ ಒಂದು ಮೂವತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ಮತ್ತು ಮಾನ್ಸೂನಲ್ಲಿ ಬಂದರೆ ಸೂಪರಾಗಿರುತ್ತೆ ವೆದರು. ನೋಡಿ, ಪೆಟ್ರೋಲ್ ಪಂಪ್ ಸಹ ಇದೆ. ಮತ್ತು ಈ ಕಡೆ ಬಂದರೆ ಮಹಾಲಕ್ಷ್ಮಿ ಕಲ್ಯಾಣ ಮಂಟಪ, ಪಾರ್ಟಿ ಹಾಲು, ಹೋಟೆಲ್ಲು, ಲಾಡ್ಜು ಎಲ್ಲ ಸಹ ನಿಮಗೆ ಸಿಗುತ್ತೆ.
ಇದು ಗೊರವನಹಳ್ಳಿಯಿಂದ koratagere ಹೋಗುವಂಥ ರಸ್ತೆ, ಇದು ಮಾತೂರ್ಗೆ ಹೋಗುವಂಥ ರಸ್ತೆ. ನೋಡಿ,
ಈ ಆರ್ಚ್ ಸಿಗುತ್ತೆ. ಈ ಆರ್ಚಿಂದ
ಒಳಗಡೆ ಹೋದರೆ ನಮಗೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ ಸಿಗುತ್ತೆ. ಬನ್ನಿ ಸ್ನೇಹಿತರೆ, ಈಗ ಒಳಗಡೆ ಹೋಗೋಣ.
ದೇವಸ್ಥಾನಕ್ಕೆ ಎಂಟ್ರಿ ಅಲ್ಲಿಂದನೂ ಆಗ್ಬೋದು, ಇಲ್ಲಿಂದನೂ ಆಗ್ಬೋದು. ಒಂದು ಮೂರು ಕಡೆಯಿಂದ ಜಾಗ ಇದೆ ಎಂಟ್ರಿ ಆಗೋಕ್ಕೆ. ನಾನು ಇಲ್ಲಿಗೆ ಯಾಕಪ್ಪ ಹೋಗ್ತಾ ಇದ್ದೀನಿ ಅಂದರೆ ಮುಂದೆ ಪಾರ್ಕಿಂಗ್ ಇದೆ, ಕಾರ್ ಪಾರ್ಕಿಂಗು, ಬಸ್ ಎಲ್ಲ ಪಾರ್ಕ್ ಮಾಡೋಕ್ಕೆ ಜಾಗ ಇದೆ. ಅದನ್ನು ತೋರ್ಸೋಕೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ಪೆಂಡೋಲ್ ಹಾಕಿದ್ದಾರಲ್ಲ, ಇಲ್ಲಿ ಇರುವಂಥ ಜಾಗ ಎಲ್ಲ ಇದು ಪಾರ್ಕಿಂಗ್ ಏರಿಯಾನೇ. ಅದು ಔಟ್ಸೈಡ್ ಇರೋಂಥ ಪಾರ್ಕಿಂಗ್ ಏರಿಯಾ. ಎರಡು ಪಾರ್ಕಿಂಗ್ ಏರಿಯಾ ಇದೆ. ದೇವಸ್ಥಾನದ ಒಳಗಡೆಯಿಂದ ಬೈಕ್ನ ಪಾರ್ಕ್ ಮಾಡಿ ಈಗ ನಾವು ದರ್ಶನ ಮಾಡೋಣ ಅಂತ ಬಂದ್ವಿ. ದರ್ಶನ ಮಾಡಿ ಸಿಗ್ತೀವಿ. ಒಳಗಡೆ ಏನು ವೀಡಿಯೋ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ಒಳಗಡೆ ಏನು ವೀಡಿಯೋ ಮಾಡೋಂಗಿಲ್ಲ. ಸೊ ಹಂಗಾಗಿ ನಾನು ಹೊರಗಡೆನೇ ತೋರಿಸಿ ಮತ್ತೆ ನಿಮಗೆ ದರ್ಶನ ಮುಗಿಸ್ಕೊಬಂದು ಸಿಗ್ತೀನಿ. ದರ್ಶನ ಮುಗಿಸ್ಕೊಂಡು ಆಚೆ ಹೋಗೋಂಥ ಎಕ್ಸಿಟ್ ನೋಡಿ ಇದೆ.
ನೋಡಿ ನೋಡಿ ಶ್ರೀಲಕ್ಷ್ಮಿ ಕುಳಿತಿಹಳು, ತಾವರೆಯ ಹೂವಿನಲಿ ಕುಳಿತಿಹಳು.
ಓಕೆ ಫ್ಯಾಮ್, ಈಗ ದೇವಸ್ಥಾನ ಪೂಜೆ ಮಾಡಿಸ್ಕೊಂಡ್ ಬಂದ್ವಿ. ಈಗ ದೇವಸ್ಥಾನಕ್ಕೆ ಕಾಯಿ ಹೊಡೆದು ಟಿಕೆಟ್ ಸಹ ತಗೊಂಡಿದ್ದೀವಿ, ನೋಡ್ಬೋದು. ಮುಂದೆ ಹೋಗೋಣ.
ದೇವಸ್ಥಾನದಿಂದ ಹಂಗೆ ಮುಂದೆ ಬಂದರೆ ಇನ್ನೂ ಬೇರೆ ಬೇರೆ ದೇವಸ್ಥಾನಗಳು ನಮಗೆ ನೋಡೋಕ್ಕೆ ಸಿಗುತ್ತೆ. ಮತ್ತು ಹಾಗೆ ಮುಂದೆ ಹೋದರೆ ನಮಗೆ ನೋಡೋಕ್ಕೆ ಸಿಗುತ್ತೆ ತೀರ್ಥ ಡ್ಯಾಮ್, ಅಂದರೆ ತೀರ್ಥ ಜಲಾಶಯ. ಈಗ ಅದನ್ನು ನೋಡೋಕ್ಕೆ ಹೋಗ್ತಾಯಿದ್ನಿ. ಬನ್ನಿ ಸ್ನೇಹಿತರೆ, ಹೋಗಿ ನೋಡ್ಕೊಂಬರೋಣ.
ಇವತ್ತೆಲ್ಲಪ್ಪ ಇದ್ದೀನಿ ಅಂತಂದರೆ ತೀತಾ ಜಲಾಶಯ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ. ಈಗ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬಂದಾಯಿತು. ಈಗ ತೀತಾ ಡ್ಯಾಮ್, ತೀತಾ ಜಲಾಶಯನ ನೋಡೋಕೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಓಕೆ ಸ್ನೇಹಿತರೆ, ಈಗ ಮಹಾಲಕ್ಷ್ಮಿ ದೇವಸ್ಥಾನನ ನೋಡಿದ್ರಲ್ಲ, ತುಂಬ ಅದ್ಭುತವಾಗಿದೆ. ನೀವೇನಾದರೂ ಈ ಗೊರವನಹಳ್ಳಿಗೆ ಬಂದರೆ ನೀವು ಇಲ್ಲಿಗೆ ಬರಲೇಬೇಕಂತ ಡ್ಯಾಮ್ ನೋಡಲೇಬೇಕು. ತುಂಬ ಅದ್ಭುತವಾಗಿದೆ, ನೀವು ನೋಡಲೇಬೇಕು. ಬ್ರೋ, ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ಬೋದಾ? ಈಗ ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಊಟ ಬೇಕು ನನಗೆ, ಕೊಡಿಸ್ತೀರಾ? ಏನು ಕೊಡಿಸ್ತೀರಾ?
ಈ ನನ್ ಮಗ ಸಖತ್ ಫಾಸ್ಟ್ ಆಗವನೆ.
ಅಲ್ಲ, ಕೊಡಿಸ್ತೀರಾ ಬ್ರೋ? ನಿಂತ್ಕೊಳ್ಳಿ. ನಾನು ಸುಮ್ಮನೆ ತಮಾಷೆಗೋಸ್ಕರ ಕೇಳಿದ್ದು. ಒಂದು ಯೂಟ್ಯೂಬ್ ಚಾನಲ್ ಇದೆ, ಕೆ ವಿ ಕ್ರಿಯೇಷನ್ಸ್ ಹೇಳಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಇರ್ತೀವಿ. ಓಕೆ ಬ್ರೋ, ಬಾ ಮುಂದೆ ಹೋಗೋಣ.
ನೂರು ಊರು ನೋಡಿ ಬಂದೆ ರುಕ್ಕಮ್ಮ, ನೂರರಲ್ಲೂ ನಮ್ಮ ಊರೇ ಊರಮ್ಮ.
ಟ್ರಾವೆಲು ಟ್ರಿಪ್ಪು ಅಂತ ಎಲ್ಲಿಗೆ ಹೋದ್ರೂ ನಮಗೆ ಯಾವಾಗಲೂ ನಮ್ಮೂರೇ ಇಷ್ಟ ಆಗೋದು. ನಮ್ಮೂರು ಅವ್ರವ್ರಿಗೆ ಅವ್ರವ್ರು ಇಷ್ಟ ಆಗುತ್ತೆ. ಅದರಲ್ಲೂ ನಾವು ಇಷ್ಟಪಡೋಂಥ ವ್ಯಕ್ತಿಗಳು, ನಾವು ಇಷ್ಟಪಡೋಂಥ ಜಾಗಗಳಿದ್ದರೆ ಇನ್ನೂ ಸೂಪರಾಗಿರುತ್ತೆ.
ಮೆಚ್ಚಿದ ಹುಡುಗಿ ಇರವೂರೇ ಇದು.
ನೋಡಿ, ಈ ಕಡೆ ಡ್ಯಾಮು, ಈ ಕಡೆ ಡ್ಯಾಮ್ ತುಂಬಿ ಹರಿಯುವಂಥ ಜಾಗ ಇದು. ನೋಡಿ, ಸೂಪರಾಗಿದೆ. ಪಾರಿವಾಳಗಳೆಲ್ಲ ಕೂತ್ಕೊಂಡ್ಬಿಟ್ಟಿದೆ ನೋಡಿ. ಫ್ಯಾಮಿಲಿ ಅನಿಸುತ್ತೆ, ಫ್ಯಾಮಿಲಿ ಅನಿಸುತ್ತೆ.
ಮೋಡದ ಒಳಗೆ ಹನಿಗಳ ಬಳಗ.
ನೀರು ಆಚೆ ಹೋಗುವಂಥ ಜಾಗ ನೋಡಿ, ಬ್ರಿಡ್ಜೆಲ್ಲ ಕಾಣಿಸ್ತಾ ಇದೆಯಲ್ಲ ಅಲ್ಲೇ. ಒಂದು ಕೆಳಗಡೆ ವ್ಯೂ ಪಾಯಿಂಟ್ ಸಹ ಇದೆ ನೋಡಿ. ಇಲ್ಲಿ ಬಂದು ನಿಂತ್ಕೊಂಡು ನೋಡಿದ್ರೆ ಅದ್ಭುತವಾಗಿ ಕಾಣಿಸುತ್ತೆ ಡ್ಯಾಮ್ ನೀರು ಹರಿಯುವಂಥದ್ದು. ಆದರೆ ಇವಾಗ ಮಳೆಗಾಲ ಅಲ್ಲದೆ ಇರೋದ್ರಿಂದ ನೀರಿಲ್ಲ, ಹರಿತಾ ಇಲ್ಲ. ಬಟ್ ಕೆರೆ ತುಂಬಿದೆ, ಎಷ್ಟು ತುಂಬಿದೆ ಅಂತ ತೋರಿಸ್ತೀನಿ ನೋಡಿ. ಈಗ ನೋಡಿ, ಆಲ್ಮೋಸ್ಟ್ ಹತ್ತತ್ರ ಇದೆ, ಒಂದು ಎರಡು ಮೂರು ಅಡಿ ಕೆಳಗಡೆ ಹೋಗಿದೆ ನೀರಷ್ಟೇ. ಒಂದು ಎರಡು ಮೂರು ಅಡಿ ನೀರು ಬಂದರೆ ಡ್ಯಾಮ್ ಫುಲ್ಲು ತುಂಬುತ್ತೆ ಇನ್ನು.
ನನಗೆ ಇವಾಗ ತುಂಬ ಹೊಟ್ಟೆ ಹಸಿತಾ ಇದೆ, ಏನಾದರೂ ಕೊಡಿಸ್ತೀರಾ? ಏನು ಕೊಡಿಸ್ತೀರಾ? ಏನೇ ಅಲ್ಲ, ನೀವೇನು ಕೊಡಿಸ್ತೀರಾ? ಅಂಕಲ್ ತುಂಬ ಭಯ ಪಡ್ಕೊಬಿಟ್ರು, ಮಾತಾಡಲಿಲ್ಲ. ಬನ್ನಿ ಈಗ ಮುಂದೆ ಯಾರನ್ನಾದ್ರು ಸಿಕ್ಕಿದ್ರೆ ಮಾತಾಡೋಣ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ದೇವಸ್ಥಾನ ಅಲ್ವಾ, ಹಂಗಾಗಿ ಅಲ್ಲೇ ಪ್ರಸಾದ ಕೊಡ್ತಾ ಇದ್ದಾರೆ, ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಪರವಾಗಿಲ್ಲ, ಮುಂದೆ ಮುಂದೆ ಹೋಗೋಣ ಬನ್ನಿ. ಬ್ರದರ್, ನಾನು ನಿಮ್ಮ ಹತ್ರ ಮಾತಾಡ್ಬೋದು ಒಂದು ನಿಮಿಷ? ಈಗ ಯಾರಾದರೂ ನಿಮಗೆ ಬಂದು ತುಂಬ ಹೊಟ್ಟೆ ಹಸಿತಾ ಇದೆ, ಏನಾದರೂ ಕೊಡಿಸಿ ಅಂದರೆ ಏನು ಕೊಡ್ತೀರಾ? ನಾನೇ ಕೇಳ್ತೀನಿ, ಏನು ಕೊಡಿಸ್ತೀರಾ ನನಗೆ? ತುಂಬ ಹೊಟ್ಟೆ ಹಸಿತಾ ಇದೆ. ನಿಜವಾಗ್ಲೂ ವೀಡಿಯೋ ಕ್ಯಾಮ್ರಾ ಆನ್ ಆಗಿದೆ ಅಂತ ಹೇಳ್ಬೇಡಿ, ನಿಜವಾಗ್ಲೂ ಕೊಡಿಸ್ತೀರಾ?
ತೊಟ್ಟು ಪ್ರೀತಿಯೇ ನಮಗೆ ಆಸ್ತಿ, ಬಿಟ್ಟು ಬೇರೇನು ಬ್ಯಾಡ ಜಾಸ್ತಿ, ಇರಲಿ ಕೊನೆ ತನಕ ಹಿಂಗೆ ದೋಸ್ತಿ.
ನಾನು ಕೇಳಿದ ತಮಾಷೆಗೋಸ್ಕರ. ಒಂದು ಕೆ ವಿ ಕ್ರಿಯೇಷನ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅವ್ರನ್ನು ಕೇಳೋಣ, ಮಾತಾಡ್ಸೋಣ. ನಮ್ಮ ಜನ full support, public full support ಮಾಡ್ತಾ ಇದ್ದಾರೆ.
ನಮ್ಮ ಬಾಸ್ ಯಾವತ್ತೂ ನಮ್ಮನ್ನ ಕೈ ಬಿಡಲ್ಲ.
ದೇವರನೆಂದಿಗೂ ದೂರೋದಿಲ್ಲ, ನಂಬಿಕೆ ನೀಗೊಲ್ಲ.
ಈಗ ಮುಂದೆ ಹೋಗೋಣ.
ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದಮೇಲೆ ಯಾರು ಪ್ರಸಾದ ತಗೊಳ್ಳದೆ ಹೋಗಬೇಡಿ, ಎಲ್ಲರೂ ಬಂದು ಪ್ರಸಾದ ತಗೊಂಡೇ ಹೋಗಿ ಇಲ್ಲಿ ಬಂದಮೇಲೆ.
ನೋಡಿ ಸ್ನೇಹಿತರೆ, ಇಲ್ಲಿ ಬಂದರೆ ಬೇಜಾರಾಗೋ ವಿಷಯ ಏನು ಅಂತಂದರೆ, ಈ ಬ್ರಿಡ್ಜು ಬಿದ್ದೋಗಿ ಎಷ್ಟು ತಿಂಗಳಾಗೋಯ್ತೋ ಗೊತ್ತಿಲ್ಲ. ಇಲ್ಲಿ ಅವರು ರೆಡಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ನೋಡಿ, ಡ್ಯಾಮ್ ನೋಡ್ಕೊಂಬಂದ್ವಲ್ಲ, ದೂರದಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಡ್ಯಾಮ್. ಇಲ್ಲಿಂದ ಹಿಂಗೆ ಹಿಂಗೆ ಬಂದು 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 ಹಿಂಗೆ ನೀರು ಹೋಗ್ತಾ ಇತ್ತು. ಬ್ರಿಡ್ಜು ತುಂಬ ಅದ್ಭುತವಾಗಿತ್ತು, ಆದರೆ ಕಳಪೆ ಕಾಮಗಾರಿ ಅನಿಸುತ್ತೆ, ಅದಕ್ಕೆ ಬಿದ್ದೋಗೈತೆ. ನೆಕ್ಸ್ಟ್ ಯಾವ ರೆಡಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ನೋಡಿ ಎಷ್ಟು ಧೂಳು ಬರ್ತಾ ಇದೆ ಒಂದು ಬಸ್ ಹೋಗಿದ್ದಕ್ಕೆ. ಇನ್ನು ಯಾವ ರೆಡಿ ಮಾಡ್ತಾರೋ ಏನು ಕತೆನೋ ಗೊತ್ತಿಲ್ಲ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಆಡೋರ ಬಾಯಿಗೆ ಸಿಕ್ಕದಿರು ಅನ್ಕೊಂಡ್ ಹೆಂಗೋ ಸೇಫಾಗಿರು.